ಮತ್ತೊಮ್ಮೆ ನಾವು ಸ್ಮರಿಸಿ ಜಗತ್ತಿಗೆ ಸಾರ್ತಕ್ಕಂಥದ್ದು ಅವರ ಸಾಧನೆಗಳನ್ನ ಅವರ ಆಶಯಗಳನ್ನ ನಮ್ಮಲ್ಲಿ ಮೈಗೂಡಿಸಿಕೊಂಡು ನಾವು ಜೀವನ ಮಾಡ್ತಕ್ಕಂಥದ್ದು ಈ ಎರಡು ಆದರ್ಶಗಳನ್ನ ಇಟ್ಕೊಂಡು ನಾವು ಜಯಂತಿಯನ್ನ ಆಚರಣೆ ಮಾಡ್ತೀವಿ ಯಾವುದೇ ನಾಯಕರ ಜಯಂತಿಯನ್ನ ಆಚರಣೆ ಮಾಡಬೇಕಾದ್ರೆ ಅವರು ಜಾತ್ಯತೀತ ನಾಯಕರಾಗಿರ್ತಾರೆ ಅವರು ಸರ್ವಶ್ರೇಷ್ಠರಾಗಿರ್ತಾರೆ ವಿಶ್ವ ವಸತಿ ನಾಯಕರಾಗಿರ್ತಾರೆ ಅವರ ಒಂದು ಆಶಯಗಳ ದಾರಿಯಲ್ಲಿ ನಾವೆಲ್ಲರೂ ಕೂಡ ನಡೀಬೇಕು ಬಾಬುಜಿರವರು ಬಿಹಾರದ ಒಂದು ಸಣ್ಣ ಕುಗ್ರಾಮದಲ್ಲಿ ಜನಿಸಿದಂತವರು ಬಾಲ್ಯದಿಂದಲೇ ಹಲವಾರು ಅಸ್ಪೃಶ್ಯತೆಗಳನ್ನ ಜಾತೀಯತೆಯನ್ನ ಮೆಟ್ಟಿ ನಿಲ್ಲಬೇಕು ಅಂತಕ್ಕಂತ ಸದೃಢ ಮನೋಭಾವವನ್ನು ಬೆಳೆಸಿಕೊಂಡವರು ಅವರು ಬಾಲ್ಯದಲ್ಲಿದ್ದಾಗಲೇನೆ ಒಂದು ಅಚಾನಕ್ ಆಗಿ ಅವರು ಮನೆ ಕಳ್ಕೊಳ್ತಕ್ಕಂಥ ಪರಿಸ್ಥಿತಿ ಬರ್ತದೆ ಅಂತ ಸಂದರ್ಭದಲ್ಲಿ ಒಬ್ಬ ಬ್ರಾಹ್ಮಣ ಶಿಕ್ಷಕರು ಅವರಿಗೆ ನೆರವಾಗ್ತಾರೆ ಆ ಬ್ರಾಹ್ಮಣ ಶಿಕ್ಷಕರೇ ಅವ್ರ ಮನೆಯಲ್ಲಿ ಇಟ್ಕೊಂಡು ಇವ್ರಿಗೂ ಇವರ ತಂದೆಗೆ ಜೀವನ ನಡೆಸೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾರೆ ಆ ಒಂದು ಒಂದು ಸಣ್ಣ ಸದ್ಭಾವನೆ ಸಕಾರಾತ್ಮಕ ಭಾವನೆನೆ ನಾನು ಇಡೀ ಭಾರತವನ್ನ ಒಂದು ಮಾದರಿ ದೇಶವನ್ನಾಗಿ ಮಾಡಬೇಕು ಇಡೀ ಭಾರತದ ಜನತೆಗೆ ನಾನು ಏನಾದ್ರೂ ಮಾಡಬೇಕು ಅಂತಕ್ಕಂಥ ಮನೋಭಾವ ಅವ್ರಿಗೆ ಆಗ್ಲಿಂದನೇ ಬೆಳಕು ಬರುತ್ತೆ ನಾವು ಯಾವುದನ್ನೇ ಅಲ್ಲಿ ಬದಲಾವಣೆ ತರಬೇಕಾದ್ರೆ ನಾವು ಸದ್ಭಾವನೆ ಮುಖಾಂತರ ಸೌಮ್ಯ ರೀತಿಯಲ್ಲಿ ಜನರ ಮನಸ್ಸನ್ನ ಬದಲಾವಣೆ ಮಾಡಬೇಕು ಅಂತಕ್ಕಂಥ ತತ್ವವನ್ನ ಅವರು ಆಚರಣೆ ಮಾಡ್ಕೊಂಡು ಬಂದರು ಇದಕ್ಕೂ ಮಿಗ್ಲಾಗಿ ಅವರು ಗಾಂಧಿವಾದಿಗಳಾಗಿ ಗಾಂಧಿ ಅವರ ತತ್ವಗಳನ್ನ ಅವರ ಆದ ಅನುಪಾಲನೆ ಮಾಡ್ಕೊಂಡು ಬಂದ್ರು ಅಂಬೇಡ್ಕರ್ ಅವರು ಅದನ್ನು ಶಿಕ್ಷಣವನ್ನು ಪಡೆದು ಶಿಕ್ಷಕ ಶಿಕ್ಷಕವಂತರಾಗಿ ನಾವು ಆ ನಂತರ ಹೋರಾಟ ಮಾಡಬೇಕು ಅಂತಕ್ಕಂಥ ಮನಸ್ಸು ಆ ದಾರಿಯಲ್ಲಿ ಹೋದ್ರೆ ಇವರು ಮೊದಲು ನಾವು ಶಿಕ್ಷಣವನ್ನು ಪಡೆದು ರಾಜಕೀಯಕ್ಕೆ ಬಂದು ರಾಜಕೀಯದಲ್ಲಿ ಬದಲಾವಣೆಗಳನ್ನ ಮಾಡ್ಕೊಳ್ಳೋ ಮುಖಾಂತರ ನಾವು ನಮಗಾಗತಕ್ಕಂಥ ಒಂದು ಒಳ್ಳೆ ರೀತಿಯಾದಂತ ಶಾಸನಗಳನ್ನ ಬದಲಾವಣೆ ಮಾಡಿಕೊಂಡು ಶಾಸನಗಳನ್ನ ರಚನೆ ಮಾಡಿಕೊಂಡು ನಾವು ಅಭಿವೃದ್ಧಿ ಆಗ್ಬೇಕು ಅಂತಕ್ಕಂಥ ಮನೋಭಾವದಿಂದ ಇವರು ಬೆಳೀತಾ ಹೋಗ್ತಾರೆ ಒಂದು ಎರಡು ಸಣ್ಣ ಉದಾಹರಣೆಗಳನ್ನು ಹೇಳ್ತೀನಿ ಇವರು ಸೌಮ್ಯ ರೀತಿ ಹೋರಾಟ ಮಾಡಿ ಯಾವ ರೀತಿ ಜನರ ಮನಸ್ಸನ್ನ ಗೆದ್ರು ಅನ್ನೋದಕ್ಕೆ ಸಮಯದ ಅಭಾವ ಇರೋದ್ರಿಂದ ಒಂದೆರಡು ಉದಾಹರಣೆ ಹೇಳ್ತೀನಿ ಇವರು ಸಣ್ಣವರಾಗಿದ್ದಾಗ ಶಾಲೆಗೆ ಹೋದಾಗ ಒಂದು ಎರಡು ಮಡಕೆಯಲ್ಲಿ ನೀರಿಟ್ಟಿರ್ತಾರೆ ಒಂದು ಹಿಂದೂ ಧರ್ಮದವರಿಗೆ ಇನ್ನೊಂದು ಮುಸ್ಲಿಮಕ್ಕೆ ಬಾಬೂಜಿ ಅವರಿಗೆ ಬಾಯಾರಿಕೆ ಆಗ್ತದೆ ಕುಡಿಯಕ್ಕೆ ಹೋಗ್ತಾರೆ ಫಸ್ಟ್ ಮಡಿಕೆಯಲ್ಲಿ ಅಹ್ ಬಾಬೂಜಿ ಅವರಿಗೆ ನೀರು ಕೊಡೋದಿಲ್ಲ ಅದು ಹಿಂದೂ ಇಟ್ಟಿರೋದು ಕುಡಿಬಾರ್ದು ಇನ್ನೊಂದು ಮಂಟೆಯಲ್ಲಿ ಅದು ಮುಸ್ಲಿಂ ಅವ್ರಿಗೆ ಇಟ್ಟಿರೋದು ಕುಡಿಬಾರ್ದು ಬಾಬೂಜಿ ಅವರು ತಕ್ಷಣ ಪ್ರತಿಭಟನೆ ಮಾಡಲಿಲ್ಲ ಆವೇಶ ಕೊಳಗಾಗ್ಲಿಲ್ಲ ಉದ್ವೇಗ ಕೊಳಗಾಗ್ಲಿಲ್ಲ ಅವ್ರು ಮಾಡಿದ್ರು ಮಾರ್ನೆ ದಿನ ಬಂದು ಕಲ್ಲಿನಿಂದ ಎರಡು ಮಂಟೆಗೂ ಕೂತಿಟ್ಬಿಟ್ರು ಎಲ್ಲ ಸುರಿದೋಯ್ತು ನೀರು ಯಾರೋ ಅಂದ್ರೆ ಸೌಮ್ಯ ರೀತಿಯಿಂದ ಹೋರಾಟ ಮಾಡಿದ್ರು ತಕ್ಷಣ ಅವರು ಅಪ್ಪರಿಸಲಿಲ್ಲ ಉದ್ವೇಗಕ್ಕೊಳಗಾಗ್ಲಿಲ್ಲ ತಾಳ್ಮೆಯಿಂದ ಬಂದು ಎರಡು ದಿನನೂ ಮಡಿಕೆಯಿಂದ ನೀರು ಬಿಟ್ಬಿಟ್ರು ಎಲ್ಲ ನೀರೆಲ್ಲ ಚಲೋ ಇದ್ರು ಯಾರೂ ಕುಡಿಯೋಕ್ ಆಗ್ಲಿಲ್ಲ ಆಗ ಅವರು ಶಿಕ್ಷಕರೇ ಹೇಳ್ತಾರೆ ಈ ಫಸ್ಟ್ ಮಡಕೆಯಲ್ಲಿ ಇರ್ತಕ್ಕಂಥ ನೀರನ್ನ ಬಾಬೂಜಿ ಅವ್ರಿಗೆ ಕುಡಿಯಕ್ ಕೊಡಿ ಅಂತ ಅಂದ್ರೆ ಎಷ್ಟು ಸೌಮ್ಯ ರೀತಿಯಿಂದ ಯಾವುದೇ ಒಂದು ಇದಿಲ್ದಿರಾನೆ ಅವರು ಗದನ ಮಾಡ್ತೀರಾ ಜನರ ಮನಸ್ಸನ್ನ ಪರಿವರ್ತಿಸಬಹುದು ಬನ ಅವರು ಇನ್ನೊಂದು ಉದಾಹರಣೆ ಹೇಳ್ತೀನಿ ಮೆಟ್ರಿಕ್ ನಲ್ಲಿ ಅವ್ರು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆದ್ಮೇಲೆ ಬನಾರಸ್ ವಿಶ್ವವಿದ್ಯಾಲಯದಲ್ಲಿ ಸೇಕ್ಸಿಬಿಟ್ಟು ಅವರಿಗೆ ಅಲ್ಲಿ ಹೋಗ್ತಾರೆ ಅಲ್ಲಿ ಹೋದಾಗ ನಮ್ಮ ಮದನ್ ಮಹಿ ಮಹಳಿ ಅವರು ಅವ್ರಿಗೆ ಇದು ಕೊಡ್ಬೇಕು ಸ್ಕಾಲರ್ಶಿಪ್ ಕೊಡ್ಬೇಕು ಜಾತಿ ಆಧಾರದ ಮೇಲೆ ಸ್ಕಾಲರ್ಶಿಪ್ ಕೊಡೋಂಗಿದ್ರೆ ನನಗೆ ಕೊಡಬೇಕು ನಾನೊಬ್ಬ ಬ್ರಿಲಿಯಂಟ್ ಸ್ಟೂಡೆಂಟು ನಾನು ಚೆನ್ನಾಗಿ ಓದ್ತಾ ಇದ್ದೀನಿ ಆ ಒಂದು ಇದ್ರ ಮೇಲೆ ನನಗೆ ಸ್ಕಾಲರ್ಶಿಪ್ ಕೊಡೋಂಗಿದ್ರೆ ಕೊಡಿ ಅಂತ ಹೇಳ್ತಾರೆ ಅವ್ರು ಏನ್ ಮಾಡ್ತಾರೆ ಜಾತಿಯ ಆಧಾರದ ಮೇಲೆ ಇವರು ಕೊಡೋದಿಲ್ಲ ಅಲ್ಲಿರೋಷ್ಟು ದಿನ ಅವರು ಇವರು ಒಳ್ಳೆ ಉತ್ತಮ ವಿದ್ಯಾರ್ಥಿ ಅನ್ನೋದ್ರ ಮೇಲೆ ಅವ್ರಿಗೆ ಇದು ಸ್ಕಾಲರ್ಶಿಪ್ ಕೊಡ ಸೊ ಆ ರೀತಿ ಒಂದು ಸೌಮ್ಯ ರೀತಿಯಲ್ಲಿ ಅವರು ಹೋರಾಟ ಮಾಡ್ಕೊಂಡು ಬರ್ತಾರೆ ಕೃಷಿ ಕ್ಷೇತ್ರದಲ್ಲೂ ಕೂಡ ಅಪಾರವಾದ ಬದಲಾವಣೆಗಳನ್ನು ತರ್ತಾರೆ ಈಗಿರ್ತಕ್ಕಂಥ ನಮ್ಮ ಒಂದು ಆಹಾರ ಧಾನ್ಯಗಳ ಕೊರತೆ ಇದ್ದಾಗ ಅವರು ಬೇರೆ ಬೇರೆ ರೀತಿಯಾದಂಥ ಗೌರ್ಮೆಂಟ್ ಕೊಟ್ಟು ಇಂಥ ಸ್ಕೀಮಿಂದ ಕೊಂಡ್ಬಂದು ಯಾವ ರೀತಿ ಹೆಚ್ಚಿನ ರೀತಿಯಲ್ಲಿ ಆಹಾರವನ್ನು ಉತ್ಪಾದನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಇದು ಮಾಡ್ತಾರೆ ಹಂಗಾಗಿನೇ ಅವರು ಹಸಿರು ಕ್ರಾಂತಿ ಅಧಿಕಾರ ಅಂತಕ್ಕಂಥ ಒಂದು ಹೆಸರನ್ನು ಗಳಿಸ್ತಾರೆ ಸೊ ಕಾರ್ಮಿಕರ ಸಚಿವರಾಗಿರ್ತಾರೆ ಆ ಕ್ಷೇತ್ರದಲ್ಲೂ ಕೂಡ ಅವರು ಅಪಾರವಾದಂಥ ಒಂದು ಇದು ಬದಲಾವಣೆಗಳನ್ನ ತರ್ತಾರೆ ಕಲ್ಕತ್ತಾದಲ್ಲಿ ಗಿರಿಡಿ ಕಾರ್ಮಿಕರ ಒಂದು ಸಂಘಟನೆಯನ್ನ ಕಟ್ತಾರೆ ಇವರನ್ನ ನಂಬಿ ಇವರು ಏನೋ ಒಂದು ನಮ್ಗೆ ಒಳ್ಳೇದು ಮಾಡ್ತಾರೆ ಅಂತ ಸುಮಾರು ಐವತ್ತು ಸಾವಿರ ಜನ ಗಿರಿಡಿ ಕಾರ್ಮಿಕರು ಎಲ್ಲರೂ ಕೂಡ ಒಟ್ಟಾಗಿ ಇವ್ರಿಂದ ಬರ್ತಾರೆ ಸೊ ಆ ಸಂಘಟನಾ ಶಕ್ತಿ ಆ ಒಂದು ಚತುರತೆ ಆ ಒಂದು ಚೈತನ್ಯವನ್ನ ನೋಡಿ ಕಾಂಗ್ರೆಸ್ ಅವರು ಇವರಿಗೆ ಆಹ್ವಾನ ಕಟ್ತಾರೆ ನೀವು ಬನ್ನಿ ಕಾಂಗ್ರೆಸ್ ಸೇರ್ಕೊಳ್ಳಿ ನಾವು ಯಾವ್ದೋ ದೇಶಕ್ಕೆ ಹೋಗಿ ಒಂದು ಒಳ್ಳೆ ಉತ್ತಮ ಬದಲಾವಣೆಗಳನ್ನ ತರ ಇವತ್ತಿನ ದಿನದಲ್ಲಿ ನಾವು ಐನೂರು ಜನ ಸಾವಿರ ಜನನ ಸಂಘಟನೆ ಮಾಡೋದು ತುಂಬಾ ಕಷ್ಟ ಇದೆ ಅವರ ಆ ಕಾಲದಲ್ಲೇ ಹೋಲನೆ ಐವತ್ತು ಸಾವಿರ ಗಿರಣಿ ಕಾರ್ಮಿಕರನ್ನ ಒಟ್ಟಾಗಿ ಸೇರಿಸಿದ್ವಿ ಸಂಘಟನೆ ಮಾಡಿದ್ರು ಅಂದ್ರೆ ಅವರ ಸಂಘಟನಾ ಚಾತುರ್ಯತೆ ಯಾವ ಮಟ್ಟಕ್ಕೆ ಗಿಡ ಅನ್ನೋದನ್ನ ನಾವು ಗಮನಿಸಬಹುದು ಸೊ ಎಲ್ಲ ಒಂದು ಕ್ಷೇತ್ರಗಳಲ್ಲೂ ಕೂಡ ಅವರು ಉತ್ತಮವಾದ ಬದಲಾವಣೆಗಳನ್ನ ತರೋದಕ್ಕೆ ಆಗ್ಲಿಂದಾನೇ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ ಇನ್ನೊಂದು ಸಾವಿರದ ಒಂಬೈನೂರ ಒಂದು ನಲವತ್ತೆರಡು ಕ್ವಿಟ್ ಇಂಡಿಯಾ ಚಳವಳಿ ನಡೆಯುತ್ತೆ ಆಗ್ಲೂ ಕೂಡ ಅವರು ಹೋರಾಟ ಮಾಡಿ ಜೈಲು ಸೇರಿದ್ದಾರೆ ಆಗಿದ್ದು ಒಂದು ದಿನ ಮತ್ತೆ ನಾನಂತರ ನಂತರ ಮತ್ತೆ ಅಂಬೇಡ್ಕರ್ ಅವರ ಆಶಯ ಏನಿತ್ತು ಮೀಸಲಾತಿಗಾಗಿ ಹೋರಾಟ ಮಾಡ್ತಕ್ಕಂಥದ್ದು ಅಂಬೇಡ್ಕರ್ ಅವರ ನಂತರ ಮೀಸಲಾತಿಗಾಗಿ ಕೊನೆಯವರೆಗೂ ಹೋರಾಟ ಮಾಡ್ತಕ್ಕಂಥ ಮಹಾನ್ ನಾಯಕರು ಬಾಬು ಜರು ಅವರೇ ನಮಗೆ ಮೀಸಲಾತಿ ಅಂಬೇಡ್ಕರ್ ಅವರ ನಂತರ ಬಹಳಷ್ಟು ಹೋರಾಟ ಮಾಡಿ ಅವಿರತವಾಗಿ ಶ್ರಮ ಪಟ್ಟು ನಮಗೆ ಮೀಸಲಾತಿಯನ್ನು ತಕ್ಕುವಂಕೆ ಮಾಡಬೇಕು ಸೊ ನಾವೆಲ್ಲರೂ ಕೂಡ ಒಂದು ಪ್ರಬುದ್ಧವಾದಂಥ ಸಂವಿಧಾನದ ಅಡಿಯಲ್ಲಿ ಇವತ್ತು ನಾವು ಇಷ್ಟೆಲ್ಲ ಸೌಲಭ್ಯಗಳನ್ನು ಪಡೆದು ಬರುತ್ತಾ ಇದ್ದಂತೆ ಅವರು ವಾಪಸ್ ಸಲ್ಲಿಸಿಕೊಡಿದ್ರು ಸೊ ಇವರ ಇನ್ನೂ ಹೇಳ್ತಾ ಹೋದರೆ ಇವರ ಸಾಧನೆಗಳನ್ನು ನಾವು ದಿನಪೂರ್ತಿ ಹೇಳ್ಬೋದು ಅಷ್ಟೊಂದು ಸಾಧನೆಗಳಿದೆ ಮಹಾನ್ ನಾಯಕರ ಒಂದು ಆಶಯಗಳನ್ನು ಮೈಗೂಡಿಸಿಕೊಂಡು ನಾವೆಲ್ಲರೂ ಕೂಡ ಅವರ ಹಾದಿಯಲ್ಲಿ ನಡೆಯೋಣ ಅಂತ ಹೇಳ್ತಾ ನಾನು ನನ್ನ